Hi, welcome to Sakkarenadu Kempa YouTube channel. ಇವತ್ತು ಭಾನುವಾರದ ವ್ಲಾಗ್ಸು ಇವತ್ತೇ ಪೋಸ್ಟ್ ಆಗುತ್ತಾ ನಾಳೆಗೆ ಪೋಸ್ಟ್ ಆಗುತ್ತಾ ಗೊತ್ತಿಲ್ಲ, ಬಟ್ ವೀಡಿಯೋ ಮಾಡ್ತಾನೆ. ಯಾಕೆಂತಂದರೆ ತುಂಬ ವಿಶೇಷವಾಗಿ ಇರುತ್ತೆ ಇವತ್ತು. ಕಾರಣ ತುಂಬ ಐತೆ. ಹಲವಾರು ಸ್ನೇಹಿತರುಗಳೆಲ್ಲ ಸೇರ್ತಾ ಇದ್ದೀವಿ ಒಂದು ಫಂಕ್ಷನ್ಗೆ. ಅದೆಲ್ಲ ಏನಕ್ಕೆ ಸೇರ್ತಾ ಇದ್ದೀವಿ, ಎತ್ತ ಏನು ಅಂತ ಎಲ್ಲ ತಿಳಿಸ್ಕೊಡ್ತೀನಿ. ಏನು ಮಾಡ್ತಾ ಇದೀವ? ಓ, ಅವರೆಕಾಯಿ ಹಿಡಿತಾ ಇದೀಯಾ? ಓ ಹೇಳಿ ಈ ಕರಿ, ನೀನು ಅವರೆಕಾಯಿ ಹಿಡಿದ್ಯಾ? ಒಯ್ದನಂತದ್ದು ಹಿಡಿತದಲ್ಲ. ಹಾಂ, ಆ ಮಗಿನಂತದ್ದು ಅವರೆಕಾಯಿ ಹಿಡಿತದೆ, ಕೂತಿದೆಯಲ್ಲ ಸುಮ್ಮನೆ. ಹಾಂ, ಬಿಡ್ಲಾ ಒಯ್ದಂತ ಬಟ್ಟೆಯ ನಿಂದ ಅವನದಂತೆ ಬಿಡವ. ಆಯಿತು ಆಯಿತು, ನಿಂದ ಅವನದಲ್ಲೆಲ್ಲ ಅವರೆಕಾಯಿ ಇದಾಗೆ ಸೊನೆ ಕಾಲದಲ್ಲಿ ಮಾತ್ರ. ಈಗ ಏನು ನಾವು ಸಾಲರಾಗಿ ಬಿಟ್ಬಿಟ್ಟು ಸಾಲರಾಗಿ ಒಳಿಕೆ ಅವರೆ ಗಿಡ ಹಾಕ್ತಿದ್ದು. 4 ಸಾಲು ರಾಗಿ, ಒಂದು ಸಾಲು ಸಾಲು ಬಿಡ್ತಿದ್ದೋ, ಅವರೆ ಸಾಲು ಜೋಳ ಇವ ಅವು ಕಾಯಿ ಬಂದಮೇಲೆ ಮಾತ್ರನೇ ಸೊನೆ ಅವರೆಕಾಯಿ ಕುಯ್ಕೊಂಡು ಉಪ್ಸಾರು, ಹುಳಿ ಸಾರು, ಹುರ್ದೆ ಸಾರು ಈ ಥರ ಮಾಡ್ಕೊಂಡು ತಿಂತಿದ್ದು. ಸಿಕ್ಕಾಪಟ್ಟೆ ಚೆನ್ನಾಗಿರ್ತಿದ್ದು ಸೊನೆ ಅವರೆಕಾಯಿ ಟೇಸ್ಟ್ ಎಲ್ಲ. ಈಗ ಎನಿ ಟೈಮ್ ಸಂತೆಗೆ ಹೋದ್ರೂ ಸಾಕು, ಎನಿ ಟೈಮು ಮಾಮೂಲಿ ಸಿಗ್ತಾ ಇರ್ತವೆ ಅವರೆಕಾಯಿ, ಸೊನೆ ಅವರೆಕಾಯಿ ಎಲ್ಲ ಒಟ್ಟಿನಲ್ಲಿ. ಈಗೆಲ್ಲ ಕಂಡು ಹಿಡಿದ್ಬಿಟ್ರಲ್ಲ, ಮೊದಲು ಒಂದೇ ಥರ ಇದ್ದದ್ದು, ಈಗೆಲ್ಲ ಹೈಬ್ರಿಡು, ಆಗ ಕ್ರಾಸು, ತಳಿ ಪಳಿ ಎಲ್ಲ ಚೇಂಜ್ ಆಗೋದ್ವಲ್ಲ ಪ್ರತಿಯೊಂದು. ಈಗ ಒಂದು ತಗಣಿನೇ ಚೊಟ್ಟು ಅಂತ ಮಾಡಿ ಎಲ್ಲ ಕ್ರಾಸ್ ಮಾಡ್ಕೊಂಡು ಬೇರೆ ನಾನಾ ಥರ ಮಾಡ್ತಾರಲ್ಲ, ಎಲ್ಲ ದುಡ್ಡು ಸೀಡ್ಸು ಬೇರೆ ಬೇರೆ. ಏನು ಮಾಡ್ತದಿಲ್ಲ? ಹಾಂ, ಅದೇನು ದುಡ್ಡು ಹುಡಿಕತ್ತದ ಬೀರಲ್ಲಿ? ನಮ್ಮಟ್ಟಿ ಬೀರು ಒಟ್ಟಿನಲ್ಲಿ ಬೀರ್ನಾರ ನೋಡಿ ಏನಾರ ನೋಡಿ ಎಲ್ಲ ಹೌಸ್ಫುಲ್ಲೇ, ಜಾಗ ಅಂತೂ ಇಲ್ಲ. ಅಂಥದ್ರಲ್ಲೂ ಬಟ್ಟಿಲ್ಲ ಅನ್ನೋದು, ಮಡ್ಗಕ್ಕೆ ಜಾಗಿಲ್ಲ ಈ ಬೀರ್ ತುಂಬ ಅಷ್ಟೊಂದು ಅರಿಯವೇ. ಹಾಂ, ಇವ್ರ ಅಪ್ಪನ ಮನೇಲಿ ಕೊಟ್ಟರು, ಕೊಡೋದು ಕೊಟ್ಟರು ಇನ್ನೊಂದು ದೊಡ್ಡ ದಾರ ಕೊಡೈತಿಲ್ವಾ? ಹಾಂ, ನಾವು ತಂದದ್ದು ನಿಮ್ಮ ಅಪ್ಪನ ಮನೇಲಿ ತಂದದ್ದು? ಹಾಂ, ಬೀರ
ನಾವು ಹೋಗಿದ್ ದೊಡ್ಡದನ್ನೇ ತಕೊಬರ್ಬೋದಾಯ್ತು, ಕರ್ಕೊ ಹೋಗ್ನಿಲ್ವಲ್ಲ ನೀನು?
ಓ, ಹೇಳ್ಬೇಕಾಯ್ತು ನೀನು.
ಬೀರ್ ನೋಡೋಕೆ
ಒಂದು ಟೆಂಪ ಮಾಡ್ಕೊ ಬಂದ್ರೆ ನಾವು ದೊಡ್ಡ ತಗೊಬತ್ತೀವಿ, ಬೀರ್ ದೊಡ್ಡ ತಗೊಡ್ತಾವಿ ಅಂತ.
ಇನ್ನೇನ್ರಲ್ಲಿ ತಂದದ್ದು ಬೀರಾ?
ಅದೇ ದೊಡ್ಡ ಟೆಂಪ ತಗೊಬರ್ವೆ ನಾನು. ಇಲ್ಲಿ ಹೊಸ ಕಲ್ಲಲ್ಲಿ ನಮ್ಮ ಫ್ರೆಂಡ್ ಇರ್ನಿಲ್ವಾ, ಕರ್ಕೊ ಬಂದ್ಬಿಡುವೆ. ಹಾಂ, ದೊಡ್ಡದು ಒಂದು 50,000 ರೂಪಾಯಿ ತರ್ಬೋದಾಯ್ತು.
50,000 ಅಲ್ಲ.
ಹಾಂ, ಏನಿದೆ ಒಂದು
ರಾಜಾರಾಣಿ ಬೀರ್ ಬರೋದು, ಅದಕ್ಕಿಂತ ದೊಡ್ಡವ್ ಯಾವು ಇಲ್ಲ.
ಎಷ್ಟಿದು?
ರಾಜಾರಾಣಿಗಿಂತ.
5,000 6,000 ಇದು?
ಎಷ್ಟು? 8, 7.5, 8,000.
ಕರೆಂಟ್ ಹೋಯ್ತಾ? ಹಾಂ, ಹೋಲಿ ಬಿಡು.
ಏಳುವರೆ.
ಇಲ್ಲ, ಕಾಫಿ ಕೊಡು ಪಟಪಟ್ನೆ.
7.5.
ಕಾಫಿ ತಗೋಬಾ. ನಾವು ಇಲ್ಲಿ ನಮ್ಮ ಮಗ ಅಲೆ ಎಷ್ಟು ಎಡ್ದಾಕ್ಬಿಡ್ತು.
ನಾನೇ ಅಂತ ಕುಂತೀನಿ.
ಎಡಿಯವ. ಹಾಂ, ಎಡಿಯವ.
ಫ್ರಿಜ್ಜಿಗೆ ಮಡಗಿದ್ರೆ ಹಂಗೆ ಮಡಗ್ಬಿಡ್ದಂತೆ.
ನಿನ್ನೆ ತಂದ ಆಲೆ ಎಷ್ಟು ದಿನ ಆಗಿದೆ ಅದು, ನಿನಗೆ ಎಡ್ದು ಮಡ್ಕ ಜ್ಞಾನ ಇರ್ನಿಲ್ವಾ?
ನಾನು ಮರ್ತೇ ಬಿಟ್ಟೆ, ಅವ್ರ ಕೈನೇ ನೋಡ್ಕೊಂಡಿಲ್ಲ ಸರಿ.
ಹಾಂ.
ನೆನ್ನೆ ಗ್ಯಾಪ್ನಿಸ್ಕೊಂಡೆ ಆ ಇದ್ರಲ್ಲಿ ಎಡೆಕಾಯ್ಕಿಲ್ಲ ಅಂದ್ಬಿಟ್ಟು ಹಂಗೆ ಸಾರು ಮಾಡೋದು.
ಈಗ ಯಾತದ್ರಲ್ಲಿ ಹೋಯ್ತಾರದು?
ಯಾಕಂದ್ರೆ ಮಾಗಡಿಗೆ.
ಎಲ್ಲಿಗೆ ಹೋಯ್ತಾರದು? ಯಾತ್ರಲ್ಲಿ?
ಕಾರಲ್ಲಿ ಅಂದೆ.
ಕಾರಲ್ಲಿ ಎಂದೆ? ಯಾರ್ದು ಕಾರು?
ದನೋಣಂದು ಅಂದೆ.
ಹಾಂ.
ಅವಳನ್ನೇ ಕೇಳಿ.
ಬೇರೆ ಬೇರೆ ರೆಡಿಯಾಗು, ಇನ್ನೇನು ಬಂದ್ಬಿಡ್ತಾರೆ. ಮಾಡು ಅಡುಗೆಯ.
ಮುದ್ದೆ ಮಾಡು ಅಂತಿದಿ.
ಇನ್ನೊಂದು ಗಂಟೆ ಟೈಮ್ ಅದೇ ಅಷ್ಟೇ.
ಮುದ್ದೆ ಮಾಡ್ಬಿಟ್ಟು ನಾವು
ಮಾಡು. ಏನು ಮುದ್ದೆ ಮಾಡೋಕ್ಕೇನೋ ಅಯ್ಯೋ 50 ಗಂಟೆ ಬೇಕಾ? ಎರಡು ಮುದ್ದೆ ತಿರ್ಗಕ್ಕೆ 5 ನಿಮಿಷ ಸಾಕು. ಈ ವೈಕ್ಳು ಬೇಡ.
ನಿಮಿಷಕ್ಕೆ.
ಹಾಂ, ಇಬ್ಬರು ಬೇಡ ನೀವು. ಹಾಂ ಹಾಂ, ಅಲ್ಲೇ ಆಲೆ, ಹ್ಞೂ ಅಲ್ಲೇ ಆಲೆ ಒಂದು ಕೊಯ್ ಪೈ ಕೊಯ್ ಪೈ ಅಂತವೆ, ಕರ್ಕೊಂಡು ಹೋಯ್ಕಿಲ್ಲ ಅಂತ ಅಂದ್ಬಿಟ್ಟು.
ಸಾಕಾಯ್ತು ಕಣೆ ಸುಮ್ಮನೆ. ನಿನ್ ಬಂಗಾರಿ ಬಿಟ್ಬಿಟ್ಟು ಎಲ್ಗೋ ಹೋದಿ ನೀನು? ನಿನ್ ಬಂಗಾರಿ ಬಿಟ್ಬಿಟ್ಟೆ
ಹಾಂ, ನೀವು ಬೇರೆ ಬೇರೆ ಅವರೆಕಾಯಿ ಹಿಡಿದ್ಬಿಟ್ಟು ಈಗ ಉಪ್ಸಾರು ಮಾಡಿದ್ರೆ ಕರ್ಕೊ ಹೋಯ್ತಾರದಕ್ಕಲ್ಲ.
ಇಲ್ಲಿ ಕರಿಯ ಬಾ, ನೀನು ಕುತ್ಕ ಎಡಿ ಬಾ, ನಾನು ಅಡ್ಗೆ ಮಾಡ್ತೀನಿ.
ಬಲ ಎಡಿ ಬಲ ನೀನು ಬಲ.
ಓ ರೆಡಿಯಾಗಿ ಹೋಗದ?
ಬಾ ಇಲ್ಲಿ ಪಟಪಟ್ನೆ.
ಇಲ್ಲ ಅಂದ್ರೆ ಅವ್ನು ಇಲ್ಲೇ ಇರ್ಲಿ ಬಿಡು ಕರಿಯ.
ನೀರು. ಹಾಂ,
ಕುತ್ಕ ರೆಡಿ ಹಾಕು.
ಯಾರನವ ಕರ್ಕೊಂಡೋಗ್ಬಿಡ್ದ ಯಾಕೆ? ಓ ಓ ಅಯ್ಯೋ ಅಯ್ಯೋ, ತೊದ್ಲಸ್ಕ ಪದ್ಲಸ್ಕಂದು ಹೇಳ್ತಾ ಇದೆ.
ಇವ ಎಡಿತಾ ಇಲ್ಲ ಅದಕ್ಕೆ
ಇವ ಇವ ಎಡಿತಾ ಇಲ್ಲ, ಅವನು ಬರ್ತಾ ಇಲ್ಲ ಬಿಡಿಸ್ಕೊಡಕ್ಕೆ, ಅದಕ್ಕೆ ಅವನ ಕರ್ಕೊಂಡು ಹೋಗ್ಬೇಡ ಅಂತ ಅದೇ.
ಕರ್ಕೊ ಹೋಗ್ಬೇಡ ಅಂತ.
ಇದು ಇದು ಸಣ್ಣ ತಲೆ, ಇದು ಸಣ್ಣ ತಲೆ. ಹಾಂ, ನಾಚ್ಕೊಬಿಟ್ಟ, ತಲೆ ಬಕ್ಕಬಿಟ್ಟ ನಾಚ್ಕಂದು.
ಒಳಗೆ ಹಾಕಿನಿ ಪೆನ್ಸಿಲ ಬಾ.
ಏಯ್, ಎಷ್ಟಲ ಮಾತಾಡೋದು, ಪಟ ಪಟ್ನೆ ಕೆಲಸ ಮುಗಿಸಿ ಕುಡಿ ಪಟ ಪಟ. ಎಲ್ಲ ಕುಡಿದ್ರ ಅವರು ಕಾಪಿಯಾ?
ಅದೇ.
ಇನ್ನೂ ಎಡಿಲ್ಲ ಇಲ್ಲ, ಒತ್ತಾರೆ 6 ಗಂಟೆಲಿ ಕೂತ್ಕೊಂಡಿರೋನು. ಹಾಂ ಹಾಂ, ನಿನಗೆ.
ಓ, ಈಗ ಹಾಕಿರೋದು ಅಂದ್ಲ
ಹಾಂ
ಬೇಕಾ ಅದೇನು?
ಹಾಂ
ಮಗನ್ ನೋಡವ ಹೆಂಗ್ ಮಾತಾಡ್ತಾನೆ. ಇವ್ ಬಿಡು, ಇವ್ ಇರ್ಲಿ, ಇವ್ ಇರ್ಲಿ ಬಿಡು, ಬರೀ ಅವಾಕು ಇವ್ ಇರ್ಲಿ. 5 ಗಂಟೆಗೆ ಏಳಿಸ್ತಾನೆ, 7 7 ಅಂತವ.
ಹಾಂ ಹಾಂ ಹಾಂ, ಕರ್ಕೊಂಡೋಗಿ ತಿರುಗಿಸ್ತಾವನಿ ಅಲ್ಲ.
ಹಾ ಇಲ್ಲ ನೀರಿಲ್ಲ ಅನ್ನೋದ್ ಕೆದ್ದೆ, ನೀರಿರ್ಲಿಲ್ಲ ಅಂತ ಕುಡಿಯಕ್ಕೆ.
ಹಾಂ, ಹ್ಞೂ, ನೀನು ಹೇಳಿಕ್ಕಿಲ್ಲ ಅಂತಲೇ 5 ಗಂಟೆಗೆ ಅಲಾರಾಮ್ ಇಟ್ಟಿದ್ದು.
ಇಲ್ಲ ಎದೊಳುವೆ, ಮಧ್ಯರಾತ್ರಿ ಎದೊಳ್ತಿದ್ವಲ್ಲ, ಎದೊಳ್ಲಿಲ್ವಲ್ಲ.
ಹ್ಞೂ ಹಾಂ ಹಾಂ
ನೀರಲ್ಲಿ ಬತ್ತಿದಾಗ ದೇವ್ಲ 10 ಗಂಟೆಲಿ ಎದ್ದು ಒಂದ್ಸಲ ನೋಡಿದ್ವಲ್ಲ, ಬೀಳ್ತಾ ಇರ್ಲಿಲ್ಲ ನೀರು.
ಹಾಂ ಹಾಂ,
ಹ್ಮ್.
ಈಗ ಅಲ್ಲೆಲ್ಲ ಕರ್ಕೊಂಡೋಗಿ ಸುತ್ತಿಸ್ಕೊ ಬಂದೆಲ್ಲ ಸಾಕಲ್ವಾ?
ಓಹೋ, ಹಾಂ,
ಮುಗೀತು. ಇನ್ನು ತಿರ್ಗಾ ಅಲ್ಲಿಗೆ ಎಳ್ಕೊಂಡೋಗು ಇಲ್ಲಿಗೆ ಎಳ್ಕೊಂಡೋಗು ಅಂತ ಅನ್ಮಂಗಿಲ್ಲ.
ಒಂದಪ್ಪ ಕರ್ಕೊಂಡೋದ್ರೆ ಸಾಕು.
ಓ ಇಲ್ಲ, 50 ಹೋಯ್ತಾರೆ. ಒಂದು ಸಲ ಆಡ್ದಂಗೆ 50 ಸಲ ಹೋದ್ರು ಆಡೋದು.
ಆಟ ಏನು ಆಡೋದು ಬಿಡ.
ಎಲ್ಲನ ಸುತ್ತಿಸ್ಕೊ ಬಂದೀನಿ ಎಲ್ಲನೂ. ಅಮ್ಮಯ್ಯಗೆ ಅದು ಎಂತೆಂಥವು ಆಟ ಎಲ್ಲನೇ ನಾನೇ ಆಡಿಲ್ಲ ಅಂತ ಆಟ ಎಲ್ಲ ನೀವು ಆಡಿಸ್ಕೊಂಡು ಬಂದೀನಿ.
ನೀನು ಆಡ್ಲಿಲ್ಲ ಒಂದ್ ಆಟವಾ?
ಅದು ಯಾವುದೋ ಟ್ರೈನಲ್ಲಿ ಹೋಗೋದ.
ಹಾ,
ಹ್ಞೂ, ಅದು ಅಲ್ಲದೆ ಇವತ್ತು ಸುತ್ಸಕ್ಕೆ ಕರ್ಕೊಂಡು ಹೋಯ್ತಾರದು. ಎಷ್ಟು ಸಲ ಕರ್ಕೊಂಡು ಹೋಗಿದ್ದೆ ನಿಂಗೆ ನಾನು ಎಲ್ಗಾರ ಟ್ರಿಪ್ಪ?
ಎಲ್ಲಿಗೆ? ಲೆಕ್ಕ ಇಲ್ಲ.
ಲೆಕ್ಕ ಇಲ್ಲಷ್ಟು ಕರ್ಕೊಂಡೋಗೀನಿ.
ಅಂದ್ರೆ ಅಮಾಸೆಗೆ ಹುಣ್ಮೆ ಕರ್ಕೊಯ್ತಿದ್ದಿ, ದಿನ ಕರ್ಕೋದಿಯಾ?
ಅದೇ ದಿನ ಕರ್ಕೊಂಡು ಹೋದಾರ ಬುದ್ಧಿ ಇಲ್ಲಿ ಬುದ್ಧಿ ಇಲ್ಲ.
ಹಾ. ಹ್ಮ್.
ದಿನ ಯಾರ ದಿನ ಎಳ್ಕೊಂಡು ಹೋದರೆ ಆ ದಿನ ಎಳ್ಕೊಂಡು ಹೋಗೋಕ್ಕೆ ಖರ್ಚು ಎಲ್ಲಿಂದ ಬಂದದು, ಸಂಪಾದನೆ ಎಲ್ಲಿಂದ ಆದದು ಅನ್ನೋ ಅರಿವು. ಹಾಂ, ದಿನ ಎಳ್ಕೊಂಡು ಹೋಗ್ಬೇಕಂದ್ರೆ ದಿನ.
ಶಾಪಿಂಗೇ ಮಾಡಿಸ್ಕೊಡ್ನಿಲ್ವಲ್ಲ ಓದಿದ ತಕ್ಕನಾಗಿ.
ಹಾಂ ಹಾಂ, ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ವಿಡಿಯೋ ನಿನ್ನೆ ಒಬ್ಬರ ಹತ್ರ ತೋರಿಸ್ದೆ ಯೂಟ್ಯೂಬ್ ಬಗ್ಗೆ, ಅದು ಕಾಪಿರೈಟ್ಸೋ ಏನೋ ಆಗೈತೆ. ಒಂದು ವಿಡಿಯೋ ಪೋಸ್ಟ್ ಮಾಡಿದ್ಮೇಲೆ ಕಾಪಿರೈಟ್ಸ್ ಅಂತ ನಮಗೆ ಗೊತ್ತಾಗೋಗುತ್ತೆ. ಅರ್ಶಿನ ಮಾರಕ್ಕೆ ಬಂದರೆ ಏನೂ ಡೇಂಜರ್ ಇಲ್ಲ, ಕೆಂಪು ಮಾರಕ್ಕೆ ಬಂದುಬಿಟ್ರೆ ಡೇಂಜರು.
ಹ್ಞೂ
ವೈಟ್ ಮಾರ್ಕ್ ಇದ್ದರೆ ಅದು ಮಾನಿಟೈಸೇಷನ್ನ ಆನ್ ಮಾಡಿಲ್ಲ ಅಂತ, ಗ್ರೀನ್ ಮಾರ್ಕ್ ಇದ್ದರೆ ಮಾನಿಟೈಸೇಷನ್ ಆನ್ ಆಗದೆ ಡಾಲರ್ಸ್ ಬರ್ತವೆ ಅಂತ.
ಇವು ಹಾಕ್ಬಿಡ, ಇವು ಹಾಕ್ಬಿಡ.
ಅದು ರೆಡ್ ಬಂದ್ಬಿಡ್ತು. ಯಾವುದೋ ಒಂದು ಪಾರ್ಟಿ ಮಾಡಿದ್ದೋ ಮನೇಲಿ, ಯಾವುದೋ ಒಂದು ಹಬ್ಬದಲ್ಲಿ ಪಾರ್ಟಿ ಮಾಡಿದ್ದೋ, ಮತ್ತು ಬುಗ್ದೊಳಗಡೆ ಹೋಗಿ ಕಿರ್ಚ್ಬಿಟ್ಟಿದ್ದೋ. ಅದು ಪೋಸ್ಟ್ ಆದ ಏಟ್ಗೆ ಕಾಪಿರೈಟ್ಸ್ ಬಂದ್ಬಿಡ್ತು. ನಾನೇನು ಮಾಡಿದೆ, ಡಿಲೀಟ್ ಮಾಡಿಬಿಟ್ಟು ರೀಪೋಸ್ಟ್ ಮಾಡಿದೆ. ಆ ಪೋಸ್ಟನ್ನೆಲ್ಲ ಡಿಲೀಟ್ ಮಾಡಿಬಿಟ್ಟು ನಿನ್ನೆ ಹೋಗಿ ಚೆಕ್ ಮಾಡಿಸಿದಾಗ ಗೊತ್ತಾಯಿತು ಅದು ಕಾಪಿರೈಟ್ಸ್ ಆಗದೆ ಅಂತ. ನಾನು ವಿಡಿಯೋ ಡಿಲೀಟ್ ಮಾಡ್ಬಿಟ್ಟಿದ್ನಲ್ಲ, ನಮ್ಮ ಕಡೆಯಿಂದ ಸಾರಿ ಪಾರಿ ಏನೇ ಕೇಳ್ಕೊಳ್ಳೋಕ್ಕೂ ಆಗಲ್ಲ. ಆಮೇಲೆ ಅವ್ರದ್ದೇ ಆದ ಒಂದು ರೂಲ್ಸ್ ಫಾಲೋ ಮಾಡಬೇಕು ಅಂದರೆ ಪೇಜ್ ಗಟ್ಟಲೆ ಕೊಡ್ತಾ ಇರ್ತಾರೆ ಅವರು, ಯಾಕೆ ಯಾಕೆ ಏನು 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 ಅಂದ್ಕೊಂಡು, ಇದರಲ್ಲೆಲ್ಲ ಈ ಥರ ತಪ್ಪಾಗದೆ ಈ ಥರ ತಪ್ಪಾಗದೆ ಅನ್ಕೊಂಡು ಆ ಥರ ಎಲ್ಲ ರಿಪ್ಲೈ ಕೊಟ್ಟರು ಅದು 90 ಡೇಸ್ ಬೇಕಂತೆ.
ಸುಮ್ಮನೆ ಎಡಿ ಮಮ್ಮಿ ಮಡಿಕಂಡೆ.
ಸುಮ್ಮನಿರ್ಲಾ. ಅದಕ್ಕೆ ಇನ್ನು 90 ದಿನ ಮಾಮೂಲಿ ಪ್ರೊಫೈಲು ಹಂಗೆ ಇರ್ತದೆ. ಮಾಮೂಲಿ ಪ್ರೊಫೈಲು ಜಾಸ್ತಿ ವ್ಯೂಸ್ ಬರೀಕಿಲ್ಲ ಅಂತ ಅನ್ಕೋತೀನಿ. ಒಟ್ನಲ್ಲಿ ಏನಿಲ್ಲ, ಈಗಲೂ ಗ್ರೀನ್ ಮಾರ್ಕ್ ಬರ್ತದೆ. ಗ್ರೀನ್ ಮಾರ್ಕ್ ಬಂದರೆ ಏನು ತೊಂದರೆ ಇಲ್ಲ, ಬಟ್ ವೀಡಿಯೋ ರೀಚ್ ಆಗಲ್ಲ. 90 ಡೇಸು ಈಗಾಗಲೇ ಜುಲೈ 9ನೇ ತಾರೀಕಲ್ಲಾಗಿರೋದು. ಜುಲೈ ಈಗ May, June, July, August 9ನೇ ತಿಂಗಳಿಗೆ ಒಂದು ತಿಂಗಳಾಗದೆ. ಇನ್ನೂ ಬೇಕು, ಒಂದೂವರೆ ತಿಂಗಳು ಹತ್ತತ್ರ ಬೇಕು. ಒಂದೂವರೆ ತಿಂಗಳ ಗಂಟಲು ವೀಡಿಯೋ ಜಾಸ್ತಿ ರೀಚ್ ಆಗಲ್ಲ. ವೀಡಿಯೋ ರೀಚ್ ಆದಷ್ಟು ನಮಗೂ ಒಂಥರ ಏನೋ ಖುಷಿ ಮಾಡೋಕ್ಕೆ. ಏಕೆಂತಂದರೆ ರೀಚ್ ಆಗೋ ವೀಡಿಯೋಗೆ ಎಷ್ಟೆಲ್ಲ ನಮ್ಮ ಇದು ಹಿಂಗೆ ಶೂಟ್ ಮಾಡೋದಾಗಲಿ, ಎಡಿಟ್ ಮಾಡೋದಾಗಲಿ, ಪೋಸ್ಟ್ ಮಾಡೋದಾಗಲಿ, ತಮ್ಮೇಲೆ ರೆಡಿ ಮಾಡೋದಾಗಲಿ ಶ್ರಮ ಇರ್ತದೋ, ರೀಚ್ ಆಗದೇ ಇದ್ದರೂ ಅಷ್ಟೇ ಶ್ರಮ ಇರ್ತದೆ ವೀಡಿಯೋದಲ್ಲಿ. ಅಷ್ಟಾಗಿ ಅದಕ್ಕೋಸ್ಕರ ಒಂದು ಸ್ವಲ್ಪ ಆಸಕ್ತಿ ಕಮ್ಮಿ ಆಗೋಗ್ಬಿಡ್ತದೆ. ಆಗ ಹೆಂಗೋ ಓದಂಗೆ ಓಲಿ ನೋಡಮ್ಮ, ಏನು ಮಾಡೋಕ್ಕಾಗಲ್ಲ. ಅದೇನೋ ನಮ್ಮ ಕೈಲಿರುತ್ತಾ ಅದು, ಅವೆಲ್ಲ ಒಂದು ಮೊಬೈಲಲ್ಲಿ ಬಂದಿರುವಂಥವು ಅವ್ರದ್ದೇ ಆದ ಒಂದು ಗೈಡ್ಲೈನ್ಸ್ಗಳಿರ್ತವೆ, ನಾವೇನು ಮಾಡೋಕ್ಕಾಗಲ್ಲ. ಹಾಂ, ಹೇಳ ಈಗ ಏನೋ ಇವಳು ಮಾತಾಡ್ತೀನಿ ಅಂದು.
ನಾನೇನು ಮಾತಾಡ್ತೀನಿ ಅಂದೆ? ನಾನೇನು ಹೇಳ್ತೀನಿ ಅಂದಿಲ್ಲ. ನೀನೇ
ಅದೇ ನಾನು ಹಾಡಾಡ್ತೀನಿ, ಭಾಷಣ ಮಾಡ್ತೀನಿ ಅಂದಲ್ಲೇ.
ಯಾವಾಗ ನಾನು ಹೇಳ್ದಂಗತ್ತ?
ಹ್ಞೂ,
ಹಾಡು ಹೇಳ್ತೀನಿ ಅಂತ ಹೇಳೋದು ನನಗೆ.
ಈಗ ನೀನು ಮೊದಲು ಮಾತಾಡಿ ಮುಗಿಸು, ನಾನು ಹಾಡಾಡ್ತೀನಿ ಅಂದೆ.
ನಾನು ಹೇಳಲ್ಲ.
ಅದು ಯಾವುದೋ ಚೆನ್ನಾಗಿ ಆಡ್ತಾಳೆ ಹಾಡ.
ಹ್ಞೂ, ನಂಗೆ ಯಾವ ಹಾಡು ಬರೋಕ್ಕಿಲ್ಲ.
ಹಾಂ, ಮತ್ತೆ ಯಾಕೆ ಹಂಗೆ ಆಡ್ತೀನಿ ಅಂದೆ ಈಗ?
ಯಾವಾಗ? ಏಯ್, ನಾನೇನು ಹೇಳಿಲ್ಲ ದಯ್ಯ.
ಅದು ಯಾವುದೋ ಕಾನ್ಸೆಪ್ಟ್ ಅದೇ, ಅದು ಮಾಡಮ್ಮ ಅಂತ ಅಂದಲ್ಲೇ,
ನಾನು ಯಾವಾಗ ಹೇಳ್ದೆ?
ವಿಡಿಯೋ ಮಾಡಮ್ಮ ಅಂತ.
ಹ್ಞೂ, ನಾನು ಹೇಳಿಲ್ಲ ಹಂಗಂತ.
ಹ್ಞೂ ಸರಿ, ಈಗ ಪಟಪಟ್ನೆ ಮುದ್ದೆನೂ ಆ ಸಾರನ್ನು ಮಾಡು ಪಟಪಟ್ನೆ. ಇನ್ನೇನು ಕಾರ್ ಬಂದ್ಬಿಡ್ತದೆ, ಕಾರ್ ಬಂದ್ಬಿಡ್ತದೆ. ಯಾರ್ಯಾರು ಒಯ್ತಾ ಇರೋದು, ಎಷ್ಟು ಜನ ಒಯ್ತಾ ಇರೋದು, ಮಾಗಡಿಗೆ ಒಯ್ತಾ ಇರೋದು, ಡೈರೆಕ್ಟಾಗಿ ಹೇಳೇ ಬಿಡ್ತೀನಿ.
ಅಲ್ಲಿ ಬಂದ್ಮೇಲೆ ಹೇಳ್ತೀನಿ.
ಮಾಗಡಿಗೆ ಒಯ್ತಾ ಇರೋದು, ಅಲ್ಲಿ ಯಾರ್ಯಾರೆಲ್ಲ ಬರ್ತಾವ್ರೆ ಅಂತ ಸಸ್ಪೆನ್ಸು. ಆಮೇಲೆ ಮಧ್ಯಾಹ್ನವೇ ಅವರೆಲ್ಲ ಮಾಮೂಲಿ ಒಂದು ರೀಲ್ಸ್ ಮಾಡಿ ನಾವು ಅವರೆಲ್ಲ ಹಾಕ್ಬಿಟ್ಟಿರ್ತೀವಿ, ಯಾರ್ಯಾರು ಅಂತಲೂ ಗೊತ್ತಾಗಿರ್ತದೆ.
ಆದರೂ ಈ ಲಾಕ್ಸಲ್ಲಿ ಅವರನ್ನೆಲ್ಲ ಮಾತಾಡ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಮಾಮೂಲಿ ಸೋಷಿಯಲ್ ಮೀಡಿಯಾ ಸ್ಟಾರ್ಸು ಒಂದು ನಮ್ಮಂಗೆ ಅವರು, ಅವರಂಗೆ ನಾವು ಒಂದು ನಮ್ಗಿಂತ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿರುವಂಥವರೆಲ್ಲ ಬರ್ತಾ ಇದ್ದಾರೆ.
ಯಾರನ್ನೂ ರಿಯಲಿ ನೋಡೇ ಇಲ್ಲಪ್ಪ ನಾನು.
ಯಾರನ್ನೂ ನೋಡಿಲ್ವಾ?
ವಿಡಿಯೋ ಮಾಡಿ ಇಲ್ಲ, ಒಂದು ಮೂರ್ನಾಲ್ಕು ಜನ ನೋಡಿ.
ಯಾರ್ಯಾರು ಮೂರ್ನಾಲ್ಕು ಜನ ಎಲ್ಲ ನಮ್ಮಟ್ಟಿಗೆ ಬಂದವರಲ್ಲೇ ಸುಮಾರು ಜನ.
ಯಾರು? ಅದೇ ಅಣ್ಣವ್ರು ಬಂದವ್ರೆ.
ಹಾಂ
ಹಾಂ, ಮಾಗಡಿ ಅಣ್ಣ ಅವ್ರ ಫ್ಯಾಮಿಲಿ ನೋಡೀನಿ.
ಹಾಂ, ಇನ್ಯಾರ್ದು ನೋಡಿಲ್ವಾ?
ರವಿಯೋ ಅವ್ರ ಹೆಂಡ್ತಿ.
ಹಾಂ ಹಾಂ, ಅವ್ರನ್ನ ನೋಡಿಲ್ವಾ?
ಅವ್ರ ಹೆಂಡ್ತಿ. ಹಾಂ, ಮಂಜುಶ್ರುತಿ ಎಲ್ಲಿ ನೋಡಿದನು ರಿಯಲಿಯಾ?
ಹಾಂ, ಅವ್ರು ಯಾರನ್ನೂ ನೋಡಿಲ್ವಂತ. ಈಗೆಲ್ಲ ಬರ್ತಾರೆ ಇವತ್ತು ಈ ವಿಡಿಯೋದಲ್ಲಿ. ಎಲ್ಲರ ಹತ್ರನೂ ಮಾತಾಡಿಸಿ ಎಲ್ಲರನ್ನೂ ತೋರ್ತೀನಿ. ಇನ್ನು ಊಟ ಮಾಡ್ಕೊಂಡು ಈಗ ಎಲ್ಲ ಬೇರೆ ಬೇರೆ ಬಟ್ಟೆ ಹಾಕೊಂಡು ಹೊರಡಬೇಕು. ಧನ್ಯವಾದಗಳು. ಎಲ್ಲ ಸ್ನಾನ ಮಾಡ್ಕೊಂಡು ಎಲ್ಲ ರೆಡಿ ಆಗಿವಿ. ಈ ವಿಡಿಯೋನ ಪೋಸ್ಟೇ ಮಾಡಿಬಿಡ್ತೀನಿ. ಅಷ್ಟೊತ್ತು ಗಂಟ ಇದ್ರ ಪಾಡಿಗೆ ಇದು ಓಡ್ತಾ ಇರಲಿ, ವಿಡಿಯೋ ನೋಡ್ತಾ ಇರಿ. ಆಮೇಲೆ ಅದು ಏಕೆಂತಂದರೆ ಇನ್ನೂ ಸಂಧೆ ಆಗೋಯ್ತದಲ್ಲ, ಅದಕ್ಕೋಸ್ಕರ ಅದೆಲ್ಲನ ಆಮೇಕೆ ಸೂಟ್ ಮಾಡಿಬಿಟ್ಟು ಈಗ ಪ್ರತಿಯೊಂದು ಹೋಯ್ತಾ ಇರೋದು, ಅಲ್ಲಿ ಸ್ನೇಹಿತರ ಜೊತೆ ಮಾತಾಡೋದು, ಪ್ರತಿಯೊಂದು ಸೂಟ್ ಮಾಡಾದಮೇಲೆ ಅದ ನಾಳೆಗೆ ಪೋಸ್ಟ್ ಮಾಡ್ತೀನಿ. ಧನ್ಯವಾದಗಳು.